ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಅಷ್ಟು ಗಂಟೆ ಆಯ್ತು, ಗಂಟೆ ಎಲ್ಲ ಬೇಡ. ಮತ್ತೊಂದು ಹೇಳ್ಬೇಕಾದ್ರೆ ಚಾಯ ಕುಡಿಲಿಲ್ಲ, ಇನ್ನು ಚಾಯ ಕುಡಿಬೇಕು, ಅದರ ಬಗ್ಗೆ ಎಲ್ಲ ವಿಡಿಯೋ ಬೇಡ. ಯಾವತ್ತು ಚಾಯ ಬಗ್ಗೆ ಮಾತ್ರ ಇಂಟ್ರೋ ಇರುವುದು. ನಮ್ಮ ಮನೆಯ ಜೂಲಿ ಇಲ್ಲ, ಜೂಲಿ ಕಾಣೆ ಆಗಿದೆ, ಮಿಸ್ಸಿಂಗ್. ಅದನ್ನು ಹಿಡಿಲಿಕ್ಕೆ ಒಬ್ಬ ತಮ್ಮ ಹೋಗಿದ್ದಾನೆ. ಅರ್ಧ ಗಂಟೆ ಆಯ್ತು, ಹೂ ದೂರದಲ್ಲಿ ಹೋಗಿದ್ದಾನೆ. ಕೈಯಲ್ಲಿ ಮೊಬೈಲ್ ಸಹ ಉಂಟು. ಇವನು ಜೂಲಿ ಹಿಡಿಲಿಕ್ಕೆ ಹೋದದಲ್ಲ, ಇವನೆಂತ ಸಿಂಹವ ಅನಿಮಲ್ ಹಿಡಿಲಿಕ್ಕೆ ಹೋದದ್ದು. ಹಾಗೆ ಹೋದವನು. ಮೊಬ ಕೈಯಲ್ಲಿ ಮೊಬೈಲ್ ಎಲ್ಲ ಉಂಟು. ಈಗ ನಾವು ಮೊದಲು ಚಾಯ್ ಕುಡಿಯುವ. ಇವತ್ತು ಚಾಯ್ ಕುಡಿಯುವುದು ಬೇಡ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ನಾಯಿ ಹಿಡಿಲಿಕ್ಕೆ ಹೋಗಿ ಬಂದ, ಕೈಯಲ್ಲಿ ಮೊಬೈಲ್ ಎಲ್ಲ ಉಂಟು. ನೀನು ಒಬ್ಬ ನಾಯಿ ಹಿಡಿ ಹಿಡ್ಲಿಕ್ಕೆ ಹೋಗು, ಎಂತ ಮೊಬೈಲ್ ಕೈಯಲ್ಲಿ ಅದು ಅಷ್ಟು ಚೂಡಾಗುದೇನು ನೀನು? ಹಾ, ಚೂಡಾಗುದೇನು ನೀನು? ಚೂಡ ಚೂಡಾಗುದೇನು ಅಷ್ಟು? ಓ, ಇವನು ಓದುದಲ್ಲ ನಾಯಿ ಹಿಡಿಲಿಕ್ಕೆ ಹೋಗಿ. ನಾಯಿ ಸಿಕ್ಕಿದ?
ಅವು ನಾಯಿ ಪತ್ತಿರ ವಿಡಿಯೋ ತಂದು ಓಡಿ ಹೋನ.
ಹ? ನಾಯಿ ಇತ್ತಲ್ಲಿ?
ನಾಯಿ ಇತ್ತು.
ನಾಯಿ ಇತ್ತು.
ನಾನು
ನಿನ್ನ ಕೈಯಲ್ಲಿ ಯಾಕೆ ಮೊಬೈಲ್ ಹಿಡಿದು ಯಾಕೆ ನೀನು ಅಷ್ಟು ಚೂಡಾಗುದು ಯಾಕೆ? ಹಾ, ಇವನ ಮುಖದಲ್ಲಿ ಚೂಡು ನೋಡಂತೆ, ಬೆಚ್ಚ, ಕೈಯಲ್ಲಿ ಮೊಬೈಲ್ ಎಲ್ಲ. ಎಂತ ನೀನು ಮಾರ್ಕೆಟ್ ಮಾಡ್ಲಿಕ್ಕೆ ಹೋಗುದ ಜೂಲಿಯನ್ನು? ಬೆಚ್ಚಾಗುದು ಬೇಗ ಅವನಿಗೆ.
ಜಾನ್
ಹಾ, ಜೋನ್ ಸತ್ತು
ಕರ್ತಿ
ಚಕ ಮೊಬೈಲ್ ಚಕ್ಕಚ್ಚಿ ಇಲ್ಲಿವರೆಗೂ ಮಾತ್ರ ಹೋಗುದು, ಅಲ್ಲಿವರೆಗೆ ಚಾಟಿಂಗ್ ಶೂಟಿಂಗ್ ಎಲ್ಲ ಮಾಡಿಕೊಂಡು. ನನ್ನ ಚಾಯ್ ಎಲ್ಲಿ ಉಂಟು? ಚಾಯ್ ಬೆಚ್ಚ ಆಯ್ತಾ? ಅಮ್ಮನಿಗೆ ಬೇಕಮ್ಮ ಚಾಯ? ಅಮ್ಮ ಚಾ ನಿಲ್ಲ ಮಾರ.
ಅವನು ಹಣ ಮಣಿಪಂದೆ.
ಎರಡು ನಾಯಿಗಳು, ಒಂದು ಜೂಲಿ, ಒಂದು ಅಭಿನಾಯಿ. ನೀನೆಲ್ಲ ಓಡಿದೆ, ನೀನು ಓಡಿದ, ಅದೆಲ್ಲ ಓಡಿದ್ದು. ಫ್ರೆಂಡ್ಸ್, ನಮ್ಮ ಮನೆಯ ಜೂಲಿ ಬಂತು. ಈಗ ಬಂದ ಸಾಧಾರಣ ಹುಡುಕಿ ಹುಡುಕಿ ನನಗೇ ಬಡಿಯಿತು ಫ್ರೆಂಡ್ಸ್. ಈಗ ನಾವು ದೂರ ಹೋಗುದು, ಪೆರ್ಲಕ್ಕೆ ಹೋಗಿ ಬರುವ ರಪ್ಪ. ನನ್ನ ಮೊಬೈಲ್ನ ರಿಚಾರ್ಜ್ ಖಾಲಿ ಆಗಿದೆ, ಅದಕ್ಕೆ ರಿಚಾರ್ಜ್ ಹಾಕ್ಲಿಕ್ಕೆ ಪೆರ್ಲಕ್ಕೆ ಹೋಗುದು. ಇಲ್ಲದ್ರೆ ಗೂಗಲ್ ಪೇಲಿ ಹಾಕಿದರೆ ಮೂರು ರೂಪಾಯಿ ಕಟ್ಟು ಮಾಡ್ತಾರೆ, ಅದರಲ್ಲಿ ಫೋನ್ ಪೇಲಿ ಸಹ ಕಟ್ಟು ಮಾಡ್ತಾರೆ ಮೂರು ರೂಪಾಯಿ. ಈಗ ದೂರ ಹೋಗುದು ನಾವು, ಪೆರ್ಲಕ್ಕೆ ಹೋಗಿ ಬರುವ. ಸ್ವಲ್ಪ ಡಿಸೈನ್ ಜಾಸ್ತಿ ಆಗಿದೆ ನನಗೆ, ಡಿಸೈನ್ ಅಲ್ಲ ಸುಮ್ಮನೆ ಒಂದು ಇರಲಿ ಅಂತ. ಗಂಟೆಷ್ಟು ಇದನ್ನು ಕೇಳಬಹುದು, ಯಾರ ವಾಚಿ? ನನ್ನ ತಂದೆಯ ವಾಚಿ ಈಗ ನನ್ನ ಕೈಯಲ್ಲಿ ಉಂಟು. ಇದರಲ್ಲಿ ಗಂಟೆ ಸಾರಿ ಉಂಟು ಅಂತ ಗೊತ್ತಿಲ್ಲ ಸಾಯಿ ಫ್ರೆಂಡ್ಸ್. ಸೀದಾ ಹೋಗಿ ಬರುವ ಫ್ರೆಂಡ್ಸ್. ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್, ರಾತ್ರಿ ಹೊತ್ತು ಒಂದು ಮಳೆ ಬರ್ಬೋದು, ಒಂದು ಕ್ಲೌಡ್ ಥರ ಉಂಟು.
ಪೆರ್ಲಕ್ಕೆ ಹೋಗಿ ರಿಚಾರ್ಜ್ ಎಲ್ಲ ಮಾಡಿ ಆಯಿತು. ನಾನು ಯಾವತ್ತೂ ಹೋಗುವ ಅಂಗಡಿಯಲ್ಲಿ ಹೋದದಲ್ಲ ರಿಚಾರ್ಜ್ ಮಾಡಲಿಕ್ಕೆ. ಅಲ್ಲಿಂದ ಸೀದಾ ಕೆಳಗೆ ನಾನು ಪೆರ್ಲಕ್ಕೆ ಹೋದರೆ ಜಾಸ್ತಿ ಹೋಗುವ ಒಂದು ಹೋಟೆಲ್ ಉಂಟು, ಭಗವತಿ ಹೋಟೆಲ್. ಅಲ್ಲಿಗೆ ಹೋಗಿ ಒಂದು ಪ್ಲೇಟ್ ಪೋಡಿ ಮತ್ತು ಒಂದು ಗ್ಲಾಸ್ ಚಹಾ ಕುಡಿದೆ. ಪರೋಟ ಎಲ್ಲ ಇತ್ತು, ನಾನು ಬೇಡ ಅಂತ ಅನಿಸಿತು. ಮತ್ತೆ ಒಂದು ಪ್ಲೇಟ್ ಪೋಡಿ ಎಲ್ಲ ತಿಂದು ಮೆಲ್ಲ ಬಂದು ನಾನು ಬಂದ ಬಸ್ಸಲ್ಲೇ ಸೀದಾ ಬೆದರ ನಡುಬೈಲಿಗೆ ಬಂದೆ ಗೈಸ್. ಇದು ಒಳ್ಳೆ ಬಿಸಿಲು ಇತ್ತು ಪೆರ್ಲದಲ್ಲಿ, ತುಂಬ ಹೊತ್ತು ನಿಲ್ಲಿಕ್ಕಾಗಲ್ಲ, ಅಷ್ಟು ಬಿಸಿಲು ಇತ್ತು ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗಿನಲ್ಲಿ ಮಧ್ಯಾಹ್ನವರೆಗೆ ಮಾತ್ರ ಇರುವುದು, ಸಂಜೆ ಹೊತ್ತು ವೀಡಿಯೋ ತೆಗೆಯುವುದಿಲ್ಲ. ಯಾಕೆಂದರೆ ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಒಳ್ಳೆ ರೀತಿಯಲ್ಲಿ ಆಚೆ ಸೈಡ್ ಮಿಷಿನ್ನ ಸೌಂಡ್ ಕೇಳ್ತದೆ, ಈಚೆ ಸೈಡಲ್ಲಿ ಒಂದು ಮರದ ಮೇಲಿನ ಮಿಷಿನ್ನ ಸೌಂಡ್ ಕೇಳ್ತದೆ. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಇಲ್ಲಿಗೆ ನಿಲ್ಲಿಸ್ತೇನೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನಿನ್ನೆ ಒಂದು ವಿಡಿಯೋ ಒಳ್ಳೆ ಇತ್ತು, ನನಗೆ ಇಷ್ಟ ಆಯಿತು ನಿನ್ನೆ ವಿಡಿಯೋ. ಕ್ರಿಕೆಟ್ ಎಲ್ಲ ಆಡಿ ಬರುವಾಗ ಟೋಟಲ್ ಒಂದು ಎಂಟು ಗಂಟೆ ಆಗಿದೆ ಮನೆಗೆ ಬರುವಾಗ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಎಲ್ಲರಿಗೆ ಬಾಯ್ ಬಾಯ್. ನಾಳೆ ಒಂದು ಸ್ಪೆಷಲ್ ಆಗಿರೋ ಒಂದು ವಿಡಿಯೋ ಮಾಡ್ತೇನೆ, ಹೌದಿಲ್ಲ ಗೈಸ್? ಬಾಯ್ ಬಾಯ್.